ಹಾಯ್ ಎಲ್ರಿಗೂ, ಇದು ಸೋಮವಾರದ ಬೆಳಗಿನ ವ್ಲಾಗು. ಅಚ್ಚು ಬೆಳಗಿನ ಜಾವ ಒಂದು 3 ಗಂಟೆಗೆ ಬಂದ. 3 ಗಂಟೆ ಆಗಿತ್ತು ಬರೋ ಅಷ್ಟರಲ್ಲಿ. ಟ್ರೈನ್ ಜರ್ನಿ ಫುಲ್ ಟಯರ್ಡ್ ಆಗಿದೆ ಅಂತ ಬಂದ ತಕ್ಷಣನೇ ಮಲ್ಕೊಂಡು, ಆಮೇಲೆ ಇನ್ನೇನು ಮತ್ತೆ ಸ್ಕೂಲ್ಗೆ ಹೋಗಲೇಬೇಕಲ್ಲ, ಅದಕ್ಕೆ ಎದ್ದು ರೆಡಿ ಆದ, ಫ್ರೆಶ್ ಅಪ್ ಆಗಿ. ಈಗ ನಾನು ಈ ಕಡೆ ಟಿಫನ್ಗೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೆ. ಮ್ಯಾಚ್ ಇದ್ದಿದ್ದು HD ಕೋಟೆಯಲ್ಲಿ. ಟ್ರೈನ್ ಜರ್ನಿ ಅಲ್ವಾ, ಸ್ವಲ್ಪ ಟಯರ್ಡ್ ಅವನಿಗೆ. ಮತ್ತು ಅವ್ರ ಕೋಚು ಅಷ್ಟೇ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹುಷಾರಾಗಿ ಹೋಗಿ ಹುಷಾರಾಗಿ ಕರ್ಕೊಂಬಂದಿದ್ದಾರೆ ಮಕ್ಕಳನ್ನೆಲ್ಲರನ್ನು. ಅದಕ್ಕೆ ಅವ್ರಿಗೆ thanks ಹೇಳಬೇಕು. ಟಿಫನ್ ಮಾಡಿ ನೀರು ಕುಡ್ದು ಕೂತ್ಕೊಂಡ. ಇನ್ನೇನು ಅವ್ರ ಪಪ್ಪ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ, ರೆಡಿ ಆಗ್ತಾಯಿದ್ರು. ಅವರನ್ನು ಬಿಟ್ಟು ಬಂದು ನಾನು ಅವ್ರಿಗೆ ಸ್ವಲ್ಪ ಟಿಫನ್ ಹಾಕ್ಕೊಟ್ಟೆ ನಮ್ಮ ಮನೆಯವ್ರಿಗೆ. ನಾನು ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಹೂವೆಲ್ಲ ತೆಗಿತಾ ಇದ್ದೆ. ನಾವು ನಮ್ಮದು ಮನೆ ದೇವ್ರ ವಾರ ಶನಿವಾರ, ಮತ್ತು ನಾನು ಮಾಮೂಲಿ ಪೂಜೆ ಮಾಡೋದ್ರಲ್ಲಿ ಸೋಮವಾರ, ಬುಧವಾರ ಮತ್ತು ಶನಿವಾರನೇ ಮಾಡೋದು. ಮಿಕ್ಕಿದ ಟೈಮಲ್ಲೆಲ್ಲ ಹಾಗೇನೆ ಹೂವು ತೆಗಿದಂತೆ ಮಾಮೂಲಿ ಪೂಜೆ ಮಾಡ್ತೀನಿ ಅಷ್ಟೇ.
ಈಗ ಹೂವು ಎಲ್ಲ ಹಾಕಿದಾಯಿತು. ಈಗ ದೀಪ ಹಚ್ಚಿ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ಪೂಜೆ ಮಾಡಾದ್ಮೇಲೆ ಒಂದು ಸ್ವಲ್ಪ ಟಿಫನ್ ಮಾಡೋಣ ಫಸ್ಟು ಅಂದ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟಿದ್ದೆ, ಅವರು ಮಾಡ್ತಾಯಿದ್ರು.
ಟಿಫನೆಲ್ಲ ಆದಮೇಲೆ ಮಧ್ಯಾಹ್ನ ಆಯ್ತಿದ್ದಂಗೆ ಅಚ್ಚುನು ಬಂದ ಸ್ಕೂಲಿಂದ. ಸ್ಕೂಲಿಂದ ಬಂದು ಊಟ ಗೀಟ ಎಲ್ಲ ಮುಗಿಸಿ ಈಗ ಹಂಗೆ ಬರೀತಾ ಇದ್ದ, ಓದ್ಕೊಳ್ಳೋದು ಎಲ್ಲ ಇತ್ತಲ್ಲ ಸ್ವಲ್ಪ ಎಲ್ಲ ಮುಗಿಸ್ತಾ ಇದ್ದ. ಹಾಗೆ ಹೇಳ್ತಾ ಇದ್ದ, ಅವ್ರ ಮ್ಯಾಮು ವೆರಿ ಗುಡ್ ಅಂದರು, ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೀಯಲ್ಲ ಖುಷಿ ಆಯಿತು ಅಂತೆಲ್ಲ ಹೇಳ್ತಾಯಿದ್ರಂತೆ, ಅದನ್ನು ಹೇಳ್ತಾ ಇದ್ದ ಅವನು. ಸಂಜೆ ಹೊತ್ತು ಬೆಳಗ್ಗೆ ಏನಾರು ನಾನು ಪೂಜೆ ಮಾಡಿದರೆ ಸಂಜೆ ಅವನು ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ಆಮೇಲೆ ಸ್ವಲ್ಪ ಹೊತ್ತೆಲ್ಲ ಓದ್ಕೋತಾನೆ. ಪೂಜೆ ಎಲ್ಲ ಮಾಡಿ ಬಂದ. ಈಗ ಒಂದು ಲೋಟ ಬೂಸ್ಟ್ ಮಾಡೋಣ ಅಂದ್ಬಿಟ್ಟು ಬೂಸ್ಟ್ ಮಾಡಿಕೊಟ್ಟೆ ಅವನಿಗೂ.
ಹೆಚ್ಚು.
ಹಾಯ್.
ಹೆಂಗಿತ್ತು train journey? First train journey experience ಹೆಂಗಿತ್ತು?
ಚೆನ್ನಾಗಿತ್ತು.
ಜೋರಾಗಿ ಮಾತಾಡ್ಬೇಕು, ಕೇಳಿಸಲ್ವಂತೆ.
ಹಾ. ಹೌದಾ?
ಹೌದು. ಹೆಂಗಿತ್ತು ಜರ್ನಿ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಯಾಕೆ ಬೇಜಾರಾಗಿದ್ದಲ್ಲ ಬಂದಾಗೆಲ್ಲ?
ಥರ್ಡ್ ಪ್ರೈಸ್ ಬಂತು.
ಥರ್ಡ್ ಪ್ರೈಸ್ ಬಂದ್ರೇನು, ಯಾಕೆ ಬೇಜಾರು? ಥರ್ಡ್ ಪ್ರೈಸ್ ಆದ್ರೆ ಅದೇನು ಪ್ರೈಸ್ ಅಲ್ವಾ? ನೀನೇ ಹೇಳ್ದೆ ಬೇರೆ ಮಕ್ಳಿಗೆ ಎಷ್ಟೊಂದ್ ಜನಕ್ಕೆ ಬಂದಿಲ್ಲ, ಅಳ್ತಾ ಇದ್ರು ಅಂತ ಎಲ್ಲ. ಇವಾಗ ಅಟ್ಲೀಸ್ಟ್ ಒಬ್ಬನೇ ಹೋಗಿ ಥರ್ಡ್ ಪ್ರೈಸ್ ತಗೊಂಡಿದ್ಯಾ, ಖುಷಿ ಪಡ್ಬೇಕು.
ಆಯ್ತು.
ಎರಡೂನು ಈಕ್ವಲ್ ಆಗಿ ತಗೋಬೇಕು. ಸೋತ್ರು ಖುಷಿ ಪಡ್ಬೇಕು, ಗೆದ್ರು ಖುಷಿ ಪಡ್ಬೇಕು. ಸೋತ್ರೆ ಹೆಂಗ್ ಮಾಡೋದು ಏನು ಅಂತ ಒಂದು ಐಡಿಯಾ ಬರುತ್ತೆ, ನೆಕ್ಸ್ಟ್ ಗೆಲ್ಬೇಕು ಅನ್ನೋ ಒಂದು ಹಂಬಲ ಬರುತ್ತೆ. ಗೆದ್ರೆ ಇನ್ನೂ ಟ್ರೈ ಮಾಡ್ಬೇಕು, ಇನ್ನೂ ಒಂದು ಇದಕ್ಕೆ ಹೋಗ್ಬೇಕು ಅನ್ನೋ ಒಂದು ಇದು ಯೋಚನೆ ಬರುತ್ತೆ ಅಷ್ಟೇ. ಗೊತ್ತಿತ್ತಾ?
ಹ್ಮ್.
ಚೆನ್ನಾಗಿತ್ತ ಜರ್ನಿ?
ಚೆನ್ನಾಗಿತ್ತು.
ಮೈಸೂರು ಜಾಸ್ತಿ ನೀನ್ ನೋಡೇ ಇಲ್ಲ ಮೈಸೂರ್ನ.
ಇದು ನೋಡಿದ್ವಿ, ಅದೇ ಏನ್ ಹೇಳಿ?
ಪ್ಯಾಲೇಸ್ ಒಂದಲ್ಲ?
ಪ್ಯಾಲೇಸ್ ಹೊರಗಡೆಯಿಂದ ಬಸ್ಸಿಂದ ನೋಡಿದ್ದು.
ಪ್ಯಾಲೇಸ್ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಇನ್ನೊಂದ್ಸತಿ ಹೋಗೋಣ ಬಿಡು ಒಂದಿನ.
ಆಮೇಲೆ ಎಲ್ಲ ಆರ್ಟ್ಸ್
ಮ್ಯಾಚ್ ಎಲ್ಲ ಇನ್ನೂ ಎಷ್ಟೊಂದು ಮ್ಯಾಚ್ಗಳು ಬರ್ತವೆ, ಅದ್ರಲ್ಲೂ ಗೆಲ್ತಾ ಇರು. ಗೆಲ್ಲೇಬೇಕು ಅಂತ ಏನು ಹೇಳಲ್ಲ, ನಿನ್ಗೆ ಗೆಲ್ಲು ಅಂತ ಹೇಳಿ ಕಳಿಸ್ತೀನಿ. ಎಲ್ಲ ನಿನ್ ಕೈಲೇ ಇರುತ್ತಲ್ಲ. ಖುಷಿ ಆಯ್ತಾ ಹೋಗಿದ್ದು?
ಖುಷಿ ಆಯ್ತು.
ಟ್ರೈನ್ ಜರ್ನಿ ಹೆಂಗಿತ್ತು? ಟ್ರೈನ್ ಜರ್ನಿ ಅಷ್ಟು ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು.
ಮೆಟ್ರೋ ತರನೇ ಇತ್ತಾ?
ಇಲ್ಲ, ಇದು ಚೇಂಜ್. ಅದಾದ್ರೆ ಫುಲ್ AC ಇರುತ್ತೆ. ಇದು AC ಇಲ್ಲ. AC ಇಲ್ಲ ಅಂದ್ರೆ ನನಗೆ ಇಲ್ಲ.
AC ಇಲ್ಲ, ಓಪನ್ ಕಿಟಕಿ ಇರುತ್ತಲ್ಲ.
ಓಪನ್ ಕಿಟಕಿ ಇರುತ್ತೆ. AC ಇರಬಾರ್ದು, ನಂಗೆ ತಲೆನೋವು ಬರುತ್ತೆ.
ಓ, ಹಂಗ?
ಅದಕ್ಕೆ ಇದ್ರಲ್ಲಿ ಆರಾಮಾಗಿ ಹೋಗ್ಬಂದೆ.
ನಿನಗೆ ಕಮೆಂಟ್ ಮಾಡಿದ್ರು, ಎಷ್ಟೊಂದ್ ಜನ ವಿಶ್ ಮಾಡಿದ್ರು.
ಹೌದಾ?
ಚೆನ್ನಾಗಿ ಆಡ್ತಾನೆ. ನಾನು ಅಳೋದು ಒಂದ್ ಸ್ವಲ್ಪ ವಿಡಿಯೋ ಹಾಕ್ಬಿಟ್ಟಿದ್ದೆ, ಹತ್ಬಿಟ್ಟಿದ್ದು. ಅದನ್ನೆಲ್ಲ ನೋಡಿ ಹೇಳಿದ್ರು, ಅಳ್ಬೇಡಿ, ಸ್ಟ್ರಾಂಗ್ ಆಗಿರಿ, ಅವ್ನ್ ಗೆದ್ದು ಬರ್ತಾನೆ, ಚೆನ್ನಾಗಿ ಆಡ್ತಾನೆ, ಆರಾಮಾಗಿರಿ ಅಂತೆಲ್ಲ ಹೇಳಿದ್ರು. ಅವ್ರಿಗೆಲ್ಲ ಏನ್ ಹೇಳ್ತೀಯ?
ಎಲ್ಲ ಗೆದ್ದು ಬರ್ತೀನಿ ಇನ್ನೊಂದ್ಸತಿ ನೋಡಿ, ಫಸ್ಟ್ ಫಸ್ಟ್ ಪ್ರೈಸ್ ತರ್ತೀನಿ.
ಹೇಳ್ತೀಯಾ?
ಹಂಗೆ ಅನ್ನೋದು.
<laughs> ಎಲ್ಲರಿಗೂ ನಿನಗೆ ಕಮೆಂಟ್ ಮಾಡಿದ್ರು, ವಿಶ್ ಮಾಡಿದ್ದಾರೆ, ಏನ್ ಹೇಳ್ತೀಯ ಅವ್ರಿಗೆಲ್ಲ?
Thanks ಎಲ್ಲರಿಗೂ.
ನೋಡಿದ್ರಲ್ಲ ಅವನೇನು ಹೇಳ್ದ ಅಂತ. ಅವನಿಗೆ ಸ್ವಲ್ಪ ಬೇಜಾರು, ಸ್ವಲ್ಪ ಖುಷಿ. ಇಷ್ಟೇ ಈ ವಿಡಿಯೋ. ವಿಡಿಯೋನೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thanks for watching.